ಇದು ಡಿಸ್ಪ್ಯೂಟೆಡ್ ಏನು ಲ್ಯಾಂಡ್ ಇದೆ, ಸರ್ವೆ ನಂಬರ್ 842, ಇದು ಸುಮಾರು 15-20 ವರ್ಷದಿಂದ ಇದರ ಮೇಲೆ ಡಿಸ್ಪ್ಯೂಟ್ ಇತ್ತು. ಇದು ಓನರ್ಶಿಪ್ ಟೈಟಲ್ಶಿಪ್ ಸಲುವಾಗಿ ಕೋರ್ಟಲ್ಲಿ ತುಂಬಾ ವರ್ಷಗಳಿಂದ ಕೇಸ್ ನಡೆದಿದೆ ಅಂತ ಗೊತ್ತಾಯ್ತು ರಿಸಲ್ಟ್. ಸೊ ಈಗ ಏನಾಗಿದೆ, 2014ರಲ್ಲಿ ಇದು ಓನರ್ಶಿಪ್ 2 ಏಕರ್ಸ್ ಏನ್ 10 ಗುಂಟ ಇದೆ, ಇದು ಓನರು ಬೇರೆಯವರು ಇದ್ದಾರೆ ಅಂತೇಳಿ ಆ ಟೈಟಲ್ಶಿಪ್ ಕನ್ಫರ್ಮೇಶನ್ ಆಗಿದೆ. ಅದಾದ್ಮೇಲೆ ಸಾಕಷ್ಟು ಮುಂದಿನ procedures high court, supreme court, SLP ಎಲ್ಲ ಫೈಲ್ ಆದ್ರೂ ಎಲ್ಲಿ ಎಲ್ಲ ಕಡೆ ರಿಜೆಕ್ಟ್ ಆಗಿದೆ. ಸೊ ಈಗ ಕೋರ್ಟಿಂದ ಎಕ್ಸಿಕ್ಯೂಟಿವ್ ಪಿಟಿಷನ್ ಫೈಲ್ ಆಗಿ ಇದನ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಕೋರ್ಟಿಂದ ಡೈರೆಕ್ಷನ್ ಬಂತು. ಸೊ ಆ ಕೋರ್ಟ್ ಲೇಟೆಸ್ಟ್ ಡೈರೆಕ್ಷನ್ ಲಾಸ್ಟ್ ಈಗ 12th ಆಗಸ್ಟ್ಗೆ ಇಮಿಡಿಯೇಟ್ಲಿ ತೆರವುಗೊಳಿಸಬೇಕು. ಈ ಏನ್ ಅತಿಕ್ರಮಣ ಆಗಿದೆ ಈ ಜಾಗದಲ್ಲಿ, ಈ ಒಂದು ಡಿಸ್ಪ್ಯೂಟೆಡ್ ಸೂಟ್ ಲ್ಯಾಂಡ್ ಏನಿದೆ ಅದರಲ್ಲಿ ಅತಿಕ್ರಮಣ ಆಗಿರುವಂತ ಎಲ್ಲ ತೆರವುಗೊಳಿಸ್ಬೇಕಂತೇಳಿ ಕೋರ್ಟಿಂದ ಆರ್ಡರ್ ಆಯ್ತು. ಅವಾಗ ಇವರು ನಮ್ಮ ಪುರಸಭೆ ಚೀಫ್ ಆಫೀಸರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೊಂದು 15 ದಿನ ಟೈಮ್ ತಗೊಂಡು ಈಗ 23ನೇ ತಾರೀಕಿಗೆ ಟೈಮ್ ಕೊಟ್ಟಿದ್ದಾರೆ. ಸೊ 23 ಆಗಸ್ಟ್ ಒಳಗಡೆ ಏನು ಅತಿಕ್ರಮಣ ಆಗಿದೆ ಈ ಲ್ಯಾಂಡ್ ಅಲ್ಲಿ ಅದನ್ನ ತೆರವುಗೊಳಿಸಿ ಕೊಡಬೇಕು ಅಂತೇಳಿ ಕೋರ್ಟ್ ಇಂದ ಆರ್ಡರ್ ಆಗಿದೆ. ಅದ್ರ ಪ್ರಕಾರ ನಿನ್ನೆ ನಾವು ಡಿಸ್ಕಷನ್ ಮಾಡಿದೀವಿ, ಜಿಲ್ಲಾಧಿಕಾರಿಗಳ ಜೊತೆನೂ ಡಿಸ್ಕಷನ್ ಆಯ್ತು. ಅವರು ನನಗೆ DYSPಗೆ ಹೋಗಿ ಅಲ್ಲಿ ಜನರ ಜೊತೆ ಮಾತಾಡಿ ಅವರಿಗೆ ತಿಳುವಳಿಕೆ ಕೊಡಿ ಏನಾಗಿದೆ ಕೋರ್ಟಲ್ಲಿ ಏನು ಆಗಿದೆ ಅಂತ. ಮೊದಲು ಅವರಿಗೆ ನಾವು ಸ್ವಲ್ಪ ಟೈಮ್ ಕೊಡೋಣ ತೆರವುಗೊಳಿಸ್ಲಿಕ್ಕೆ. ಅವರು ತೆರವುಗೊಳಿಸ್ಲಿಕ್ಕೆ ಆಗದೆ ಇದ್ರೆ ನಮ್ಗೆ ಬೇರೆ ದಾರಿನೇ ಇಲ್ಲ, ಯಾಕೆಂದ್ರೆ ಕೋರ್ಟ್ ಆರ್ಡರ್ ಇದೆ. ಸೊ ಕೋರ್ಟ್ ಆರ್ಡರ್ ಪ್ರಕಾರ ಫಾಲೋ ಮಾಡ್ಲಿಕ್ಕೆ ಏನು ಸೂಕ್ತ ಕ್ರಮ ಬೇಕು, ನಮ್ಮ ಚೀಫ್ ಆಫೀಸರ್ ಇದ್ದಾರೆ, ಅವರಿಗೆ ಹೋಗಿ ತಿಳಿಸಿ ಬನ್ನಿ ಅಂತ ಹೇಳಿದ್ದಕ್ಕೆ ನಾವು ಇವರು as a back end support ಅಂತ ಬಂದಿದ್ದೀವಿ. ಸೊ ಇಷ್ಟು ಈಗ ನಾನು ಹೇಳಬಲ್ಲೆ. ಇನ್ನು ಮುಂದಿನ ಡೆವಲಪ್ಮೆಂಟ್ಸ್ ಏನಾಗುತ್ತೆ ಮುಂದೆ ನೋಡಿದ್ರೆ.
ಬೇಡ. ಈಗ ಏನಾಗಿದೆ ಅಂತಂದ್ರೆ 842 ಏನು ಕೋರ್ಟು ಜಡ್ಜ್ಮೆಂಟ್ ಆಗಿದೆ. ಆ ಜಡ್ಜ್ಮೆಂಟ್ ಆದೇಶದ ಪ್ರಕಾರ ನಾವು ತೆರವು ಮಾಡಲೇಬೇಕಾಗುತ್ತೆ. ನಾವು ಸುಮಾರು ವರ್ಷಗಳಿಂದ, ನಾನು ಇಲ್ಲಿ ಬಂದು 6 ತಿಂಗಳಾಯ್ತು, ಆದ್ರೂ ಕೂಡ ಸುಮಾರು ಡೇಟ್ಗಳನ್ನ ನ್ಯಾಯಾಧೀಶರ ಮುಂದೆ ತಗೊಂಡಿದ್ದೀನಿ. ಈಗ ಅಟ್ ಪ್ರೆಸೆಂಟ್ ನನಗೂ ಕೂಡ ವಾರೆಂಟ್ ಇಶ್ಯೂ ಆಗಿದೆ. ಮೊನ್ನೆ ತಾನೇ ನನ್ನ ಕರ್ಕೊಂಡೋಗಿ ಜಡ್ಜು ಇದರಲ್ಲಿ ಕೂಡಿಸಿದ್ರು. ಇದನ್ನ ಕೋರ್ಟ್ ಆದೇಶನ ನಾವು ಎಲ್ಲರೂ ಕೂಡ ಪಾಲನೆ ಮಾಡಬೇಕಾಗುತ್ತೆ. ತಾವುಗೂ ಕೂಡ ಈಗ ಆಲ್ರೆಡಿ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಕೋರ್ಟ್ ಆದೇಶನ ನಾವು ಪಾಲನೆ ಮಾಡಬೇಕಾಗಿರೋದ್ರಿಂದ ತಾವು ಎಲ್ಲ ಕೂಡಲೇ ಅದನ್ನ ತೆರವು ಪಡಿಸ್ಬೇಕು. ಇಲ್ಲಿದ್ರೆ ನಾವು ತೆರವು ಪಡಿಸೋದಕ್ಕೆ ನಾವು ಕಾರ್ಯಾಚರಣೆ ನಾವು ಮಾಡಲೇಬೇಕಾಗ ಅನಿವಾರ್ಯ ಪರಿಸ್ಥಿತಿ ನಮ್ಮ ಮೇಲಿದೆ, ನನಗೂ ಕೂಡ ಇದೆ. ಮತ್ತೆ ಈಗ ಅಟ್ ಪ್ರೆಸೆಂಟ್ ಯಾರು ಅಧ್ಯಕ್ಷ ಇದ್ದಾರೆ ಅವ್ರಿಗೂ ಇದೆ, ಆಮೇಲೆ AC ಅವ್ರಿಗಿದೆ, ಆಮೇಲೆ ತಹಸೀಲ್ದಾರ್ ಅವ್ರಿಗಿದೆ, ಆಮೇಲೆ DC ಅವ್ರಿಗೂ ಕೂಡ ಇದೆ. ಎಲ್ಲರಿಗೂ ಕೂಡ ಎರಡನೇ ಬಾರಿ ನೋಟಿಸು ಕೂಡ ಜಾರಿಯಾಗಿದೆ. ಆದ್ರಿಂದ ತಾವು ಎಲ್ಲರೂ ಕೂಡ ನಮ್ಮ ಪುರಸಭೆಯೊಂದಿಗೆ ಸಹಕಾರ ನೀಡಬೇಕು. ತಾವು ಕೋರ್ಟ್ ಆದೇಶನ ನಾವು ಕೂಡ ಪಾಲನೆ ಮಾಡಬೇಕಾದ ಪರಿಸ್ಥಿತಿ ಇರೋದ್ರಿಂದ ತಾವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ತಮ್ಮಲ್ಲಿ ಬೇಡ್ಕೊಳ್ತೇನೆ.
2 ದಿನ ಫಸ್ಟ್ನೇ ನೋಟಿಸ್ ಅದ.
ಈಗ ಗೌಡ್ರು ಮಾತಾಡ್ತಾರ, ದಮ್ರಿ ಗಪ್ಪಾರಿ.
ಕಾಲಾವಕಾಶ ಇವ್ರ ಕಲ್ತ್ರೆ ಕೊಟ್ಬಿಟ್ಟು ಹೋಗ್ತಿದ್ರು. ಈಗ ಇಲ್ಲ. ಈಗ ಆಲ್ರೆಡಿ ಎರಡು ಡೇಟ್ ಕೊಟ್ಟು ಮೊದಲು, ಈಗ 23ನೇ ತಾರೀಕಿಗೆ ಕಾಂಪ್ಲೈನ್ಸ್ ಕೊಡಲೇಬೇಕು ನೀವು ಅಂತೇಳಿ ಕೋರ್ಟಿನ ಆದೇಶ ಆಗಿದೆ. ಬೇಕಾದ್ರೆ ಕಾಪಿನೂ ಕೂಡ ತಗೊಂಡು ನೋಡಿ.
ಏ ಪೂಜಾರಿ.
ಈಗ ಕೊಟ್ಟರೆ.